ಆ, ಮಾರೀಚ, ಆ ಹೇಡಿ ಕುಬೇರ ಓಡಿ ಹೋದ. ಇನ್ನು ಈ ಪುಷ್ಪಕ ವಿಮಾನ ನಮ್ಮದೇ. ಆಹಾ ಮಾರೀಚ, ಈ ಬೆಳ್ಳಿ ಬೆಟ್ಟಗಳ ಸೌಂದರ್ಯ ಎಷ್ಟು ರಮಣೀಯವಾಗಿದೆ.
ಪ್ರಭು, ತಾವು ಮನಸ್ಸು ಮಾಡಿದರೆ ಇದಕ್ಕಿಂತ ಮಿಗಿಲಾದ ಸೌಂದರ್ಯವನ್ನು ಲಂಕೆಯಲ್ಲೇ ಸೃಷ್ಟಿಸಬಹುದು.
ಹೌದು ಮಾರೀಚ, ಏ ದಶಕಂಠ ಮನಸ್ಸು ಮಾಡಿದರೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಈ ಬೆಳ್ಳಿ ಬೆಟ್ಟಗಳ ಸೌಂದರ್ಯವನ್ನು ಲಂಕೆಯಲ್ಲೇ ನಿರ್ಮಿತ ಮಾಡುತ್ತೇನೆ. ಮಾರೀಚ, ಈ ಪುಷ್ಪಕ ವಿಮಾನ ನಿಲ್ಲಲು ಕಾರಣವೇನು?
ನನಗೂ ಅದೇ ತಿಳಿಯುತ್ತಿಲ್ಲ ಪ್ರಭು.
ನಾನೀಗ ಇದರ ಒಡೆಯ. ಒಡೆಯ ಹೇಳಿದಂತೆ ಕೇಳುವುದು ಇದರ ಗುಣ. ಆದರೂ ನಿಂತಿತೇಕೆ?
ಪ್ರಭು, ಏನೋ ಕಾರಣವಿರಬಹುದು. ಅಥವಾ ಈ ಪುಷ್ಪಕ ವಿಮಾನವು ಇನ್ನೂ ಕುಬೇರನೇ ನನ್ನ ಒಡೆಯನೆಂದು ಭಾವಿಸಿರಬಹುದೇ?
ಆ? ಹಾಗೊಂದು ವೇಳೆ ಭಾವಿಸಿದ್ದಲ್ಲಿ ಈ ಕ್ಷಣದಲ್ಲೇ ಇದನ್ನು ಧ್ವಂಸ ಮಾಡುತ್ತೇನೆ.
ನಿಲ್ಲು ದಶಕಂಠ, ನಿಲ್ಲು. ಕಾರಣವನ್ನು ನಾನು ಹೇಳುತ್ತೇನೆ.
ಏಕೆ? ಏನು ಕಾರಣ?
ಮಹಾದೇವ ಶಂಕರನು ಈ ಪರ್ವತ ಶಿಖರದಲ್ಲಿ ಪಾರ್ವತಿಯೊಡನೆ ವಿಹರಿಸುತ್ತಿದ್ದಾನೆ. ದೇವ, ದಾನವ, ಯಕ್ಷ, ಗಂಧರ್ವ ಯಾರೇ ಆದರೂ ಇತ್ತ ಕಡೆ ಸಂಚರಿಸುವ ಹಾಗಿಲ್ಲ.
ಏ ರಾವಣನನ್ನು ತಡೆಯುತ್ತಿರುವ ಉದ್ಧಟ, ನೀನು ಯಾರು?
ನಾನು ಶಂಕರನ ಕಿಂಕರ ನಂದೀಶ.
ಶಂಕರನ ಕಿಂಕರ. ಏ ದಶಕಂಠ ರಾವಣನನ್ನು ಆ ಶಂಕರನು ಕೂಡ ತಡೆಯಲಾರ.
ಎಲ್ಲವೋ ರಾಕ್ಷಸಧಾಮ, ದೇವದೇವನಾದ ಶಂಕರನನ್ನು ಯಾರೆಂದು ಲಘುವಾಗಿ ಪರಿಗಣಿಸುತ್ತಿರುವೆ? ಮೂರ್ಖ, ಮೊದಲು ಇಲ್ಲಿಂದ ತೊಲಗಿ ಪ್ರಾಣ ಉಳಿಸಿಕೋ. ಶಂಕರನು ಕೆರಳಿದರೆ ಮೂರು ಲೋಕಗಳು ಸುಟ್ಟು ಭಸ್ಮವಾಗುತ್ತದೆ.
ಆ, ನಾನು ಕೆರಳಿದರೆ ಆ ಶಂಕರನು ವಿಹರಿಸುತ್ತಿರುವ ಈ ಪರ್ವತವನ್ನೇ ಕಿತ್ತೆಸೆಯುತ್ತೇನೆ.
ಎಲ್ಲವೋ ರಾವಣ, ಮೂರ್ಖನಂತೆ ವರ್ತಿಸಬೇಡ.
ಮೂರ್ಖನಂತೆ ವರ್ತಿಸುತ್ತಿರುವುದು ನಾನಲ್ಲ, ನೀನು. ಮಂಗನಂತೆ ಕುಚೇಷ್ಟೆಯ ಮಾತುಗಳನ್ನಾಡುತ್ತಿರುವ ದುರುಳ.
ಎಲ್ಲವೋ ದುರಂಕಾರಿ, ನನ್ನನ್ನೇ ಮಂಗನೆಂದು ಹೀಯಾಳಿಸಿದಲ್ಲವೇ? ಆ ಮಂಗನ ಮುಖದ ವಾನರೇ ನಿನ್ನ ಅಪಜಯಕ್ಕೆ ಕಾರಣವಾಗಲಿ. ಆ ವಾನರ ಶಕ್ತಿಯ ಪರಾಕ್ರಮಗಳಿಂದ ನಿನ್ನ ಲಂಕೆಯನ್ನು ನಾಶವಾಗಲಿ. ಅದೇ ನಿನ್ನ ಸಂಹಾರಕ್ಕೆ ಸೇತುವಾಗಲಿ.
ಮಹಾದೇವಿ.
ಏನು ಮಹಾದೇವ?
ಮಹಾದೇವಿ, ಪ್ರಕೃತಿ ಪುರುಷ ಸ್ವರೂಪದಂತೆ ಏಕಾಂತದಲ್ಲಿ ನಾವಿಬ್ಬರು ಆನಂದ ತನ್ಮಯರಾಗಿರುವ ಈ ದಿವ್ಯ ಕ್ಷಣದಲ್ಲಿ ನಿನ್ನಲ್ಲಿ ಯಾವುದಾದರೂ ಆಕಾಂಕ್ಷೆ ಉಂಟೆ? ಇರುವುದಾದರೆ ಅದನ್ನು ನನ್ನಿಂದ ಸಫಲಗೊಳಿಸಿಕೊ.
ಪರಮೇಶ್ವರ, ಜಗದಾನಂದ, ಕಾರಣ ನೀವೇ, ಸತ್ಯ ಸ್ವರೂಪ ನೀವೇ, ಸತ್ಯ ಸೌಂದರ್ಯವೆಲ್ಲವೂ ಶಿವಸ್ವರೂಪವೇ. ನಿಮ್ಮ ಸನ್ನಿಧಿಯಲ್ಲಿರುವುದೇ ನನಗೆ ಪರಮಾನಂದಕರವಾಗಿರುವಾಗ ಇನ್ನೆಂಥ ಆಕಾಂಕ್ಷ ದೇವ? ಆದರೂ ನೀವೇ ಕೇಳುತ್ತಿರುವಾಗ ಒಂದು ಬಯಕೆಯನ್ನು ಕೇಳಬಹುದೆನ್ನಿಸುತ್ತಿದೆ.
ಕೇಳು ದೇವಿ, ನಿನ್ನ ಬಯಕೆ ಏನೆಂದು ಕೇಳು. ಈಡೇರಿಸುವುದು ನನಗೆ ಆನಂದವನ್ನು ನೀಡುತ್ತದೆ. ಕೇಳು ಕಾತ್ಯಾಯಿನಿ.
ಪರಮೇಶ್ವರ, ನಿಮ್ಮ ಪ್ರೇಮದಿಂದ ನಾನು ಪಡೆಯುವ ಆನಂದಕ್ಕೆ ಯಾವ ಅಡ್ಡಿಯೂ ಉಂಟಾಗಬಾರದು. ನನ್ನ ಇಚ್ಛೆ ನಿಮ್ಮ ಇಚ್ಛೆಯ ಹೊರತಾಗಿ ಈ ಮೂರು ಲೋಕಗಳ ಯಾವ ಶಕ್ತಿಯೂ ನಮ್ಮ ಆನಂದಕ್ಕೆ ಅಡ್ಡಿಯಾಗಬಾರದು. ಅಂಥ ಪ್ರಯತ್ನವನ್ನು ಯಾರು ಮಾಡಿದರೂ, ಅವರು ಯಾರೇ ಆದರೂ ಅಪಾರ ಸಂಕಟಕ್ಕೆ ಗುರಿಯಾಗಲಿ.
ಮಹಾದೇವಿ, ನಿನ್ನ ಇಚ್ಛೆಯಂತೆ ಆಗಲಿ. ಈ ವಿಚಾರದಲ್ಲಿ ನಿನಗೊಂದು ಮಾತನ್ನು ಹೇಳಬೇಕು.
ಹೇಳಿ ಮಹಾದೇವ.
ರುದ್ರಾಣಿ, ಭಕ್ತರನ್ನು ರಕ್ಷಿಸುವುದು, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವುದು ನಮಗೆ ಆನಂದ ನೀಡುವ ಕರ್ತವ್ಯಗಳಲ್ಲವೇ? ಅಂತಹ ಮಹಾಭಕ್ತರು ಮೊರೆ ಇಟ್ಟಾಗ ನಮ್ಮ ಆನಂದಕ್ಕೆ ಅದರಿಂದ ಅಡ್ಡಿ ಎಂದು ಕೋಪಿಸಿಕೊಳ್ಳುವುದೇ?
ಎಷ್ಟಾದರೂ ತಾವು ಭಕ್ತ ಪರಾಧೀನರಲ್ಲವೇ? ನಿಜವಾದ ಭಕ್ತರು ಮೊರೆ ಇಟ್ಟಾಗ ನಮ್ಮ ಆನಂದಕ್ಕೆ ಅಡ್ಡಿ ಎಂದು ಭಾವಿಸುವುದಿಲ್ಲ. ಆದರೆ ದುಷ್ಟರಿಂದ ಅಡ್ಡಿಯುಂಟಾದರೆ?
ಅಂಥ ದುಷ್ಟರಿಗೆ ನಾನು ತಕ್ಕ ಶಾಸ್ತಿ ಮಾಡುತ್ತೇನೆ. ಈಗ ಸಮಾಧಾನವಾಯಿತೆ?
ಆಯಿತು ಮಹಾದೇವ, ನಿಮ್ಮ ಈ ಅಭಯದಿಂದ ನನಗೆ ತೃಪ್ತಿಯಾಯಿತು.
ಆ.
ಏ ಪರ್ವತವೇ ಅಲ್ಲವೇ ನನ್ನ ಪುಷ್ಪಕ ವಿಮಾನವನ್ನು ತಡೆದದ್ದು? ಆ ಕಪಿಚೇಷ್ಟಿಯ ನಂದಿ ಪರ್ವತವನ್ನು ದಾಟಬಾರದು ಎಂದು ನನಗೆ, ಏ ದಶಕಂಠನಿಗೆ, ಅಪ್ರತಿಮ ಪರಾಕ್ರಮಿ ಈ ಲಂಕೇಶ್ವರನನ್ನು ತಡೆದದ್ದು. ಏನಂದೆ? ಈ ಪರ್ವತದಲ್ಲಿ ಶಿವಪಾರ್ವತಿಯರು ವಿಹಾರ ಮಾಡುತ್ತಾರೆ. ಯಾರೋ ವಿಹಾರ ಮಾಡಿದರೆ ನಾನು ನನ್ನ ಮಾರ್ಗವನ್ನು ಬದಲಿಸಬೇಕೆ? ಯಾರು ವಿಹರಿಸಿದರು, ಯಾವ ಪರ್ವತವೇ ಅಡ್ಡ ಬಂದರು ಅದನ್ನು ಅತಿಕ್ರಮಿಸಿ ಹೋಗುತ್ತೇನೆ ಹೊರತು ನನ್ನ ಮಾರ್ಗವನ್ನು ನಾನು ಬದಲಿಸುವುದಿಲ್ಲ. ಶಂಕರ ಶಶಿಧರ, ನೀನು ಪಾರ್ವತಿಯೊಡನೆ ಈ ಪರ್ವತದ ತುಟ್ಟ ತುದಿಯಲ್ಲಿ ವಿಹಾರ ಮಾಡುತ್ತಿರುವೆ ಎಂದು ನಾನು ನನ್ನ ಮಾರ್ಗವನ್ನು ಬದಲಿಸಬೇಕೆ? ಏ ಅಜೇಯ ರಾವಣ, ಎಂದಿಗೂ ಅಂತಹ ಅಪಮಾನಕರ ಕೆಲಸವನ್ನು ಮಾಡುವುದಿಲ್ಲ ಪರಮೇಶ್ವರ. ನನಗೆ ಅಡ್ಡಿಪಡಿಸಿದ ಈ ಪರ್ವತವನ್ನು ಬುಡ ಸಹಿತ ಕೀಳುತ್ತೇನೆ, ಕಿತ್ತೆಸೆಯುತ್ತೇನೆ. ಏ ಪರಮೇಶ್ವರ, ನಿನ್ನ ರಕ್ಷಣೆಯನ್ನು ನೀನೇ ಮಾಡಿಕೋ, ಅದಕ್ಕೆ ನಾನು ಹೊಣೆಯಲ್ಲ.
ದೇವ, ಮಹಾದೇವ, ಏನಿದು? ನಾವು ಏಕಾಂತದಲ್ಲಿ ಆನಂದದಿಂದಿರಬೇಕಾದರೆ ಈ ಅಲ್ಲೋಲ ಕಲ್ಲೋಲವೇನು? ಶಿವ ಪಾರ್ವತಿಯ ವಾಸಸ್ಥಳವಾದ ಕೈಲಾಸ ಪರ್ವತವನ್ನು ಅದ್ಯಾವ ಮಹಾಶಕ್ತಿ ಅಲುಗಾಡಿಸುತ್ತಿದೆ? ಮಹಾಭಕ್ತನೋ ಅಥವಾ ಮಹಾಶಕ್ತಿವಂತನೋ ಯಾರು ಈ ಅಪರಾಧವನ್ನು ಮಾಡುತ್ತಿರುವುದು?
ದೇವಿ, ಇದು ಶರಣಾಗತ ಭಕ್ತನ ಭಕ್ತಿಯ ಮೊರೆಯಲ್ಲ, ವರದಿಂದ ಗರ್ವಿತನಾದ ಬಲಾಢ್ಯನೊಬ್ಬನ ದುರಹಂಕಾರದ ಪ್ರದರ್ಶನ. ಅಲ್ಲಿ ನೋಡು.
ದೇವ, ಅವನಾರು? ಈ ಹುಚ್ಚುತನವೇಕೆ? ನಮ್ಮ ಕೈಲಾಸವನ್ನು ಮೇಲೆತ್ತುವ ಉದ್ದಟತನವೇಕೆ?
ದೇವಿ, ಇವನು ಕೈಕಸಿ ಎಂಬ ರಾಕ್ಷಸ ಕುಲದ ಸ್ತ್ರೀಯಲ್ಲಿ ವಿಶ್ವವಸು ಎಂಬ ಮುನಿಯಿಂದ ಜನಿಸಿದ ದಶಕಂಠ. ಕುಬೇರ್ನನ್ನು ಸೋಲಿಸಿದನೆಂದು ಮಧೋನ್ಮತ್ತನಾಗಿ ಪುಷ್ಪಕ ವಿಮಾನದಲ್ಲಿ ಬರುತ್ತಾ ಅಡ್ಡಿ ಆಯಿತು ಎಂದು ಕೈಲಾಸ ಪರ್ವತವನ್ನು ಎತ್ತಿ ಎಸೆಯುವ ಭ್ರಮೆಯಲ್ಲಿದ್ದಾನೆ.
ಎಂಥ ಅಪಚಾರ, ಎಂಥ ದುಷ್ಟತನ! ನಮ್ಮ ಆನಂದವನ್ನು ಅಡ್ಡಿಪಡಿಸಿದ್ದಲ್ಲದೆ ನಮ್ಮ ಕೈಲಾಸವನ್ನು ಮೇಲೆತ್ತುವ ಅವಿವೇಕ. ದೇವ, ನಮ್ಮ ಆನಂದಕ್ಕೆ ಅಡ್ಡಪಡಿಸಿದ ಈ ದುಷ್ಟನಿಗೆ ನೀವೇ ತಕ್ಕ ಶಾಸ್ತಿ ಮಾಡಬೇಕು. ಹಾಗೆಂದು ಮೊದಲೇ ನೀವು ನನಗೆ ವಚನ ನೀಡಿದ್ದೀರಾ ಅಲ್ಲವೇ ದೇವ?
ಹೌದು ಮಹಾದೇವಿ, ಇವನಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ. ಅಪಾರವಾದ ನೋವನ್ನು ಅನುಭವಿಸಲಿ.
ಕಾಪಾಡಿ, ಕಾಪಾಡಿ! ನೋ ಸಹಿಸಲಾರೆ ಮಾತೆ.
ಕುಮಾರ, ದಶಕಂಠ, ಕುಮಾರ, ದಶಕಂಠ, ಕುಮಾರ, ಕುಮಾರ!
ಏನಾಯಿತು ಮಾತೆ? ಏಕೆ ಹೀಗೆ ಕೂಗಿಕೊಂಡಿರಿ?
ವಿಭೀಷಣ, ನನ್ನ ಪುತ್ರನಿಗೆ ಏನೋ ಅಪಾಯವಾಗಿದೆ. ಅವನು ನೋವಿನಿಂದ ಅಮ್ಮ ಎಂದು ಆರ್ತನಾಗಿ ಕೂಗಿದಂತಾಯಿತು.
ಮಾತೆ, ಸಾಕ್ಷಾತ್ ಪರಮೇಶ್ವರನ ಎದುರು ಮದೋನ್ಮತ್ತನಾಗಿ ಮೆರೆದರೆ ಅಪಾಯವಾಗದಿರುತ್ತದೆಯೇ?
ಅಂದರೆ ನನ್ನ ಪುತ್ರ ಪರಮೇಶ್ವರನ ಆಕ್ರೋಶಕ್ಕೆ ತುತ್ತಾದನೆ?
ಮಾತೆ, ಏನು ಸಂಭವಿಸಿದೆ ಎಂದು ನಾನು ತಿಳಿದು ಹೇಳುತ್ತೇನೆ. ಅಲ್ಲಿಯವರೆಗೂ ತಾವು ಈ ದಯಾಮಯಾದ ಪರಮೇಶ್ವರನಿಗೆ ಮೊರೆ ಹೋಗಬೇಕು. ನಾನಿನ್ನು ಬರುತ್ತೇನೆ ಮಾತೆ.
ಓಂ ನಮಃ ಶಿವಾಯ.
ಪರಮೇಶ್ವರ, ಭಕ್ತವತ್ಸಲ, ನನ್ನ ಪುತ್ರನಿಂದ ಏನಾದರೂ ಅಪಚಾರವಾಗಿದ್ರೆ ನೀನೇ ಕೃಪೆ ತೋರಿ ಅವನನ್ನು ರಕ್ಷಿಸು ತಂದೆ, ಅವನನ್ನು ರಕ್ಷಿಸು.
ಈ ಯಾತನೆಯನ್ನು ತಡೆಯಲಾರೆ. ಯಾರಾದರೂ ಕಾಪಾಡಿ! ಅಯ್ಯೋ, ಕಾಪಾಡಿ, ಕಾಪಾಡಿ, ಯಾರಾದರೂ ಕಾಪಾಡಿ! ನೋವು ಸಹಿಸಲಾರೆ ಮಾತೆ, ಯಾತನೆಯನ್ನು ಸಹಿಸಲಾರೆ, ಕಾಪಾಡಿ.
ಮಹಾಪ್ರಭು, ಆ ದೇವಾದಿ ದೇವನಾದ ಶಂಕರನ ಶಕ್ತಿಗೆ ಸಾಟಿಯುಂಟೆ? ಆ ಶಂಕರನನ್ನು ಗೆದ್ದವರುಂಟೆ ಪ್ರಭು? ಆ ಶಂಕರನ ಕೈಲಾಸವನ್ನು ಕೀಳುವ ದುಸ್ಸಾಹಸ ಮಾಡಬಹುದೇ?
ಈಗೇನು ಮಾಡಲಿ? ನನ್ನನ್ನು ಈ ಯಾತನೆಯಿಂದ ಬಿಡುಗಡೆಗೊಳಿಸುವವರಾರು?
ಪ್ರಭು, ಬಲ ಪರಾಕ್ರಮಗಳಿಂದ ಗೆಲ್ಲಲಾಗದ ಆ ಪರಮೇಶ್ವರನನ್ನು ಭಕ್ತಿ ಸ್ತುತಿಗಳಿಂದ ಪ್ರಸನ್ನಗೊಳಿಸಬಹುದು. ಆ ಶಿವನಿಗೆ ಶರಣು ಹೋಗಿ ಆತನ ಕೃಪೆಯಿಂದಲೇ ನಿಮ್ಮ ಈ ದುರವಸ್ಥೆ ದೂರವಾಗಬಹುದು.
ಹೌದು ಮಂತ್ರಿ, ನನ್ನ ಸಮಸ್ತ ಬಲವನ್ನು ಉಪಯೋಗಿಸಿದರು ಈ ಕೈಲಾಸವನ್ನು ಎತ್ತಲು ಸಾಧ್ಯವಿಲ್ಲ. ಮಹಾಮಹಿಮ ಆ ಶಂಕರನ ಬಲದ ಮುಂದೆ ನನ್ನ ಬಲವೇ. ಶಿವನೇ, ನಿನಗೆ ಶರಣು. ಹೇ ಪರಮೇಶ್ವರ, ನೀಲಕಂಠ, ಗಿರಿಜಾರಮಣ, ಕೈಲಾಸಪತಿ, ಕೃಪಾಸಾಗರ, ಭಕ್ತವತ್ಸಲ, ನೀನೇ ಶರಣು. ನೀನೇ ನನಗೆ ಗತಿ, ನೀನೇ ನನಗೆ ಮತಿ. ಅನ್ಯಥಾ ಶರಣಂ ನಾಸ್ತಿ, ಅನ್ಯಥಾ ಶರಣಂ ನಾಸ್ತಿ, ಅನ್ಯಥಾ ಶರಣಂ ನಾಸ್ತಿ.
ದೇವ, ನಿಮ್ಮ ಈ ಪ್ರಸನ್ನ ಭಾವದ ಅರ್ಥವೇನು?
ದೇವಿ, ನಾವಿಬ್ಬರೂ ಕೈಲಾಸ ಪರ್ವತದಲ್ಲಿ ವಿಹರಿಸುತ್ತಿರುವ ಸಮಯದಲ್ಲಿ ಮಧೋನ್ಮತ್ತನಾದ ದಶಕಂಠ ಈ ಪರ್ವತವನ್ನು ಕಿತ್ತೆಸೆಯಲೆಂದು ಪ್ರಯತ್ನಿಸಿ ಈಗ ನನಗೆ ಮೊರೆಯಿಟ್ಟು ದೈನ್ಯದಿಂದ ಬೇಡುತ್ತಿದ್ದಾನೆ.
ದೇವಾ, ಈ ದಶಕಂಠ ಮಹಾಪ್ರಚಂಡನೆ. ತೋಳುಗಳು ಪರ್ವತದಡಿ ಸಿಲುಕಿ ನರಕಯಾತನೆ ಅನುಭವಿಸುತ್ತಿದ್ದರೂ ನಿಮ್ಮನ್ನು ದೀನನಾಗಿ ಬೇಡುತ್ತಿದ್ದಾನೆ.
ದೇವಿ, ಕೈಲಾಸ ಪರ್ವತವನ್ನೇ ಅಲುಗಾಡಿಸಿ ನಮ್ಮೆಲ್ಲರಲ್ಲಿ ಆತಂಕವನ್ನು ಉಂಟು ಮಾಡಿದ ಈ ಉದ್ದಟನ ಮೇಲೆ ಕನಿಕರವೇಕೆ?
ಹೌದು ದೇವ, ಅಹಂಕಾರವಶನಾಗಿ ಈ ದಶಕಂಠ ನಿಮ್ಮ ಮಹಿಮೆಯನ್ನು ಅರಿಯದೆ ದುಡುಕಿದ, ಈಗ ಬೇಡುತ್ತಿದ್ದಾನೆ. ಎಷ್ಟೇ ಆದರೂ ನಿಮ್ಮ ಭಕ್ತನಲ್ಲವೇ? ಕರುಣೆ ತೋರು ದೇವ.
ಮಾತೃ ಹೃದಯದ ನಿನ್ನ ಮಾತಿನಂತೆ ನಾನು ಇವನಿಗೆ ದಯೆ ತೋರುತ್ತೇನೆ. ಭಕ್ತನ ಬವಣೆಯನ್ನು ಪರಿಹರಿಸುತ್ತೇನೆ.
ಅನ್ಯಥಾ ಶರಣಂ ನಾಸ್ತಿ.
ದಶಕಂಠ, ಸಹಿಸಲಾಗದ ಯಾತನೆಯಲ್ಲೂ ನನ್ನ ನಾಮಸ್ಮರಣೆ ಮಾಡುತ್ತಿರೋ ನಿನ್ನ ಮೇಲೆ ನನಗೆ ಕನಿಕರ ಉಂಟಾಗಿದೆ. ನಾನು ನಿನ್ನನ್ನು ಈ ಪರ್ವತದ ಬಂಧನದಿಂದ ಬಿಡುಗಡೆಗೊಳಿಸುತ್ತಿದ್ದೇನೆ.
ಪರಮೇಶ್ವರ, ಪರಮದಯಾಸಾಗರ, ಕೈಲಾಸನಾಥ, ಭಕ್ತ ಪರಾಧೀನ, ನಮೋ ನಮಃ ತಂದೆ, ನಮೋ ನಮಃ. ಎನ್ನ ಮಹಾಪರಾಧವನ್ನು ಮನ್ನಿಸಿ ಅನುಗ್ರಹಿಸು ತಂದೆ, ಅನುಗ್ರಹಿಸು.
ದಶಕಂಠ, ನೀನು ಮಹಾವೀರ. ನಿನ್ನ ಪರಾಕ್ರಮ ಅಸಾಧ್ಯ. ನಿನ್ನ ಈ ಕೂಗು ಮೂರು ಲೋಕಗಳಲ್ಲೂ ಪ್ರತಿಧ್ವನಿಸಿತು. ನಿನ್ನ ಈ ಆರ್ತರವ ಎಲ್ಲ ಕಡೆ ಅಪ್ಪಳಿಸಿದ್ದರಿಂದ ನೀನು ರಾವಣನೆಂದು ಪ್ರಸಿದ್ಧನಾಗು.
ಧನ್ಯೋಸ್ಮಿ, ಧನ್ಯೋಸ್ಮಿ ದೇವಾ, ಧನ್ಯೋಸ್ಮಿ.
ಹೌದು, ನಿನ್ನನ್ನು ದೇವ, ದಾನವ, ಮಾನವರೆಲ್ಲರೂ ರಾವಣ ಎಂದು ಕರೆಯುತ್ತಾರೆ. ನೀನಿನ್ನು ನೆಮ್ಮದಿಯಿಂದ ಹೋಗಬಹುದು. ನಿನಗಾವ ವರ ಬೇಕು, ಕೇಳು.
ದೇವ, ನನಗೆ ನೀವು ತೋರಿದ ಕೃಪೆಯಿಂದಲೇ ನಾನು ಕೃತಾರ್ಥನಾದೆ. ನನಗೆ ನೀಡುವುದಾದರೆ ಒಂದು ವರವನ್ನು ದಯಪಾಲಿಸಿ. ದೇವದಾನವ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ನಾಗಾದಿಗಳಿಂದ ನನಗೆ ಮರಣ ಸಂಭವಿಸದಂತೆ ಆ ಬ್ರಹ್ಮದೇವನಿಂದ ನಾನು ವರ ಪಡೆದಿದ್ದೇನೆ. ಬ್ರಹ್ಮದೇವನು ನನಗೆ ಪೂರ್ಣಾಯಸ್ಸನ್ನು ನೀಡಿದ್ದಾನೆ. ದೇವ, ಆ ಪೂರ್ಣಾಯಸ್ಸು ಕಿಂಚಿತ್ತೂ ಕಡಿಮೆಯಾಗದಂತೆ ನನ್ನನ್ನು ಅನುಗ್ರಹಿಸು ತಂದೆ.
ತಥಾಸ್ತು.
ಧನ್ಯೋಸ್ಮಿ, ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ. ನನ್ನ ಮೇಲೆ ಕೃಪೆ ತೋರಿ ಒಂದು ಅಸ್ತ್ರವನ್ನು ದಯಪಾಲಿಸಿ ತಂದೆ.
ಇದು ಚಂದ್ರಹಾಸ ಖಡ್ಗ. ಇದಕ್ಕೆ ಯಾವುದೇ ರೀತಿಯಲ್ಲಿ ಅಪಮಾನ ಮಾಡಬಾರದು. ಅಂತಹ ಅಚಾತುರ್ಯ ನಡೆದರೆ ಇದು ಮತ್ತೆ ಬಂದು ನನ್ನನ್ನು ಸೇರುವುದು. ನೆನಪಿರಲಿ.
ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ಪ್ರಿಯ ಪ್ರಜಾಜನರೇ, ಮಹಾಮಂತ್ರಿ ಸುಮಂತ್ರರೇ, ಗುರು ಹಿರಿಯರೇ, ನಾನು ಈ ನಂದಿ ಗ್ರಾಮದಲ್ಲೇ ನೆಲೆಸಲು ನೀವೆಲ್ಲ ನನಗೆ ಅನುಮತಿ ನೀಡಬೇಕು. ನನ್ನ ಸೋದರನ ನಿರೀಕ್ಷೆಯಲ್ಲಿ ನಾನಿಲ್ಲಿದ್ದುಕೊಂಡೇ ತಾಪಸನಂತೆ ಬದುಕಲು ನೀವೆಲ್ಲ ನನಗೆ ನೆರವಾಗಬೇಕು.
ಕುಮಾರ ಭರತ, ನೀನು ಈ ನಂದಿ ಗ್ರಾಮದಲ್ಲಿ ನೆಲೆಸಲು ನಮ್ಮೆಲ್ಲರ ಸಮ್ಮತಿಯೂ ಇದೆ. ನಿನ್ನ ಭ್ರಾತೃ ಪ್ರೇಮವನ್ನು ಕಂಡು ನಾವೆಲ್ಲರೂ ಮೂಕ ವಿಸ್ಮಿತರಾಗಿದ್ದೇವೆ. ಮಹಾನುಭಾವನಾದ ರಾಮಚಂದ್ರನಿಗೆ ನೀನು ಅನುರೂಪನಾದ ಸಹೋದರ.
ಮುನೀಂದ್ರ, ನನ್ನ ಪ್ರಿಯ ಸೋದರ ರಾಮಚಂದ್ರನು ಈ ರಾಜ್ಯವನ್ನು ನನ್ನ ಬಳಿ ನ್ಯಾಸವಾಗಿರಿಸಿದ್ದಾನೆ. ಅವನು ಹಿಂತಿರುಗಿ ಬರುವವರೆಗೂ ಕೋಸಲ ದೇಶದ ಯೋಗಕ್ಷೇಮವನ್ನು ಈ ದಿವ್ಯ ಪಾದುಕೆಗಳೇ ನೋಡಿಕೊಳ್ಳುತ್ತದೆ. ಪ್ರಜಾಜನರೇ, ಇನ್ನು ಮುಂದೆ ಈ ದಿವ್ಯ ಪಾದುಕೆಗಳೇ ನನಗೆ, ನಿಮ್ಮೆಲ್ಲರಿಗೆ Sriram ಸ್ವರೂಪ.
ಭಲೆ ಭರತ, ಲಕ್ಷ್ಮಣನ ಸೋದರ ಪ್ರೇಮ ಒಂದು ಉತ್ತುಂಗವಾದರೆ ನಿನ್ನ ಸೋದರ ಪ್ರೇಮ ಮತ್ತೊಂದು ಉತ್ತುಂಗ. ನಿಮ್ಮಿಂದ ಈ ರವಿಕುಲದ ಹಿರಿಮೆ ಮತ್ತಷ್ಟು ಬೆಳಗುವಂತಾಯಿತು.
ಹೌದು ಮುನೀಂದ್ರ, ನಮ್ಮ ದಶರಥ ಮಹಾರಾಜನ ಪುಣ್ಯ ಬಹಳ ದೊಡ್ಡದು.
ಶ್ರೀರಾಮಚಂದ್ರನು ಹಿಂತಿರುಗಿ ಬರುವವರೆಗೂ ಎಲ್ಲ ರಾಜ್ಯಕಾರವು ಈ ದಿವ್ಯ ಪಾದುಕೆಗಳ ಸಮ್ಮುಖದಲ್ಲೇ ನಡೆಯಬೇಕು. ರಾಮನ ಸೇವಕನಾಗಿ ನಾನು ನನ್ನ ಕರ್ತವ್ಯವನ್ನು ನಿರ್ವಹಿಸುತ್ತೇನೆ. ರಾಮಚಂದ್ರ ಪ್ರಭುವಿಗೆ, ರಾಮಚಂದ್ರ ಪ್ರಭುವಿಗೆ, ರಾಮಚಂದ್ರ ಪ್ರಭುವಿಗೆ, ರಾಮಚಂದ್ರ ಪ್ರಭುವಿಗೆ.
ಓಂ ಅಗ್ನಿಯೇ ನಮಃ ಇದಂ ನಮಃ. ಓಂ ನಾರಾಯಣಾಯ ನಮಃ ಇದಂ ನಮಃ. ಓಂ ಲಕ್ಷ್ಮೀನಾರಾಯಣಾಯ ಇದಂ ನಮಃ. ಓಂ ಮಧುಸೂದನಾಯ ಇದಂ ನಮಃ. ಓಂ ಕಾರ್ತಿಕೇಯಾಯ ನಮಃ ಇದಂ ನಮಃ. ಓಂ ವಿಶ್ವರೂಪಾಯ ನಮಃ ಇದಂ ನಮಃ. ಓಂ ಮಧುಸೂದನಾಯ ಇದಂ ನಮಃ. ಓಂ ಯಮಧರ್ಮಾಯ ನಮಃ.
ಪೂಜ್ಯ ಅತ್ರಿ ಮಹರ್ಷಿಗಳೇ, ರವಿಕುಲೋದ್ಭವ ದಶರಥ ಪುತ್ರ ರಾಮಚಂದ್ರ ತನ್ನ ಸತಿ ಜನಕಪುತ್ರಿ ಜಾನಕಿ ಮತ್ತು ತನ್ನ ಸೋದರ ಸುಮಿತ್ರಾನಂದನ ಲಕ್ಷ್ಮಣನೊಂದಿಗೆ ತಮಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದಾನೆ.
ದಶರಥ ಪುತ್ರರೇ, ಜನಕ ಕುಮಾರಿ, ನಿಮಗೆ ಮಂಗಳ ಉಂಟಾಗಲಿ. ಕುಳಿತುಕೊಳ್ಳಿ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಮಾತೆ, ನೀವು ಪರಮೇಶ್ವರನಿಗೆ ಸಲ್ಲಿಸಿದ ಪೂಜೆಯು ಫಲಿಸಿತು. ದಶಕಂಠ ಆಗಮಿಸಿದ್ದಾನೆ.
ಹಾ, ನನ್ನ ದಶಕಂಠ ಬಂದರೆ, ನನ್ನ ಪ್ರಿಯ ಪುತ್ರ ಸುರಕ್ಷಿತವಾಗಿ ಮರಳಿ ಬಂದರೆ.
ಹೌದು ಮಾತೆ.
ಕಂದ ದಶಕಂಠ, ಈಗ ಬಂದೀಯಾ?
ಹೌದು ಮಾತೆ, ನಾನೇ ಬಂದಿದ್ದೇನೆ. ನಿನ್ನ ಪ್ರೀತಿಯ ಪುತ್ರ ಭುಜಬಲ ಪರಾಕ್ರಮಿ ಪರಮೇಶ್ವರನ ಪರಮಾನುಗ್ರಹವನ್ನು ಪಡೆದು ರಾವಣ ಎಂದು ಕರೆಸಿಕೊಂಡು ಬಂದಿದ್ದೇನೆ.
ರಾವಣ?
ಹೌದು ಮಾತೆ, ಪರಮೇಶ್ವರನೇ ಬಹು ಪ್ರೀತಿಯಿಂದ ಕರೆದ ಹೆಸರು.
ನೀನು ಧನ್ಯನಾದೆ ರಾವಣ. ಆದ್ರೆ ಕೈಲಾಸ ಪರ್ವತದ ಅಡಿಯಲ್ಲಿ ಸಿಲುಕಿ ನೀನು ನರಳುತ್ತಿರುವಾಗ ಎಷ್ಟು ಯಾತನೆ ಪಟ್ಟಿಯೋ ಏನೋ.
ಮಾತೆ, ಆ ಯಾತನೆಯೆಲ್ಲ ಪರಮೇಶ್ವರನ ಕೃಪಾ ಕಟಾಕ್ಷದಿಂದ ಕ್ಷಣಾರ್ಧದಲ್ಲಿ ಮಾಯವಾಯಿತು. ಪರಮೇಶ್ವರನು ನನಗೆ ವರ ನೀಡಿದ್ದಲ್ಲದೆ ಏ ಚಂದ್ರಹಾಸ ಎಂಬ ಖಡ್ಗವನ್ನು ದಯಪಾಲಿಸಿದನು.
ಆಹಾ, ಆ ಶಂಕರನ ಕೃಪೆ ವರ ನಿನಗೆ ಕೊಟ್ಟ ಮೇಲೆ ನಿನ್ನನ್ನು ಹಿಡಿಯುವವರು ಯಾರು? ಈ ತ್ರಿಭುವನದಲ್ಲಿ ನಿನ್ನ ಎದುರು ಯಾರೂ ನಿಲ್ಲಲಾರರು.
ಯಾರಿಲ್ಲ ಮಾತೆ, ಯಕ್ಕಶ್ಚಿತ್ ಮಾನವನನ್ನು ಬಿಟ್ಟು ದೇವದಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷನಾಗಾದಿಗಳಾರು ನನ್ನನ್ನು ಗೆಲ್ಲಲಾರರು, ಕೊಲ್ಲಲು ಆರರು. ಸ್ವತಃ ಪರಮೇಶ್ವರನೇ ವರ ನೀಡಿದ್ದಾನೆ ಮಾತೆ.
ಅಗ್ರಜ, ಮಾನವರಿಂದಲಾಗಲಿ ಅಥವಾ ಪ್ರಾಣಿಗಳಿಂದಲಾಗಲಿ ನಿನಗೆ ಅಪಜಯ ಸಂಭವಿಸಬಾರದೆಂದು ನೀನೇಕೆ ವರ ಕೇಳಲಿಲ್ಲ?
ವಿಭೀಷಣ, ಎಂತಹ ಅವಿವೇಕದ ಪ್ರಶ್ನೆಯನ್ನು ಕೇಳಿರುವೆ. ನಾನೇನಾದರೂ ಹಾಗೆ ಕೇಳಿದ್ದರೆ ಮದಗಜ ಒಂದು ಯಕ್ಕಶ್ಚಿತ್ ಇರುವೆಯಿಂದ ನನಗೆ ಮರಣ ಬಾರದಂತೆ ವರ ನೀಡು ಎಂದು ಕೇಳುವಷ್ಟೇ ಹಾಸ್ಯಾಸ್ಪದವಾಗುತ್ತಿತ್ತು.
ರಾವಣೇಶ್ವರ, ಧರ್ಮದ ಬೆಂಬಲ ಪರಶಿವನ ಅನುಗ್ರಹವಿದ್ದರೆ ತೃಣವು ಬ್ರಹ್ಮಾಸ್ತ್ರವಾಗಬಲ್ಲದು. ಒಂದು ಇರುವೆಯೂ ಕೂಡ ಐರಾವತವನ್ನೇ ಸೋಲಿಸುವಷ್ಟು ಸಮರ್ಥವಾಗಬಲ್ಲದು. ಮಹಾಮಹಿಮರಾದ ಮಾನವರು ತಮ್ಮ ಶಕ್ತಿಯಿಂದ ದೇವತೆಗಳನ್ನೇ ಮಣಿಸಬಲ್ಲರು.
ಸಾಕು ವಿಭೀಷಣ, ಸಾಕು.
ಪರಶಿವನು ಕುಳಿತಂತೆಯೇ ಕೈಲಾಸ ಪರ್ವತವನ್ನು ಕಿತ್ತೆಸೆಯಲು ಸಾಹಸ ಮಾಡಿ ಅದೇ ಕೈಲಾಸಪತಿಯಿಂದ ವರವನ್ನು ಪಡೆದ ಈ ಅಗ್ರಜನ ಸಾಹಸವನ್ನು ಕಂಡು ಹೆಮ್ಮೆ ಪಡುವುದನ್ನು ಬಿಟ್ಟು ಅಲ್ಪರ ವಿಷಯಕ್ಕೆ ಅಲ್ಪನಂತೆ ಪ್ರಲಾಪಿಸುತ್ತಿರುವೆಯಲ್ಲ ವಿಭೀಷಣ.
ಶಾಂತನಾಗು ಕುಮಾರ, ಶಾಂತನಾಗು. ವಿಭೀಷಣನ ಸ್ವಭಾವ ನಿನಗೆ ತಿಳಿದಿಲ್ಲವೇ? ತಂದೆಯಂತೆ ಧರ್ಮ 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 ಎಂದು ಧರ್ಮದ ಮಂತ್ರವನ್ನೇ ಪಠಿಸುತ್ತಾನೆ. ಹೋಗಲಿ ಬಿಡು. ಬಹಳ ಕಾಲದ ನಂತರ ನೀನು ಬಳಲಿ ಬಂದಿರುವೆ. ನಿನಗೆ ನಾನೇ ಉಪಚಾರ ಮಾಡುತ್ತೇನೆ. ಸ್ವಲ್ಪ ಕಾಲ ಯುದ್ಧದ ಚಿಂತೆಯನ್ನು ಮರೆತು ಅರಮನೆಯಲ್ಲಿ ಸಂತೋಷದಿಂದ ಕಾಲ ಕಳಿ.
ಮಾತೆ, ಏ ರಾವಣನಿಗೆ ಯಾವಾಗಲೂ ಸಂತೋಷವೇ, ಎಲ್ಲ ಕಾಲವೂ ಆನಂದವೇ. ಆ ನಡೆಯಿರಿ.
ಅಧರ್ಮದಿಂದ ನಡೆದರೆ ಯಾವ ಆನಂದವೂ ಶಾಶ್ವತವಲ್ಲವೆಂದು ಈಗ ಇವನಿಗೆ ಅರ್ಥವಾಗುವುದಿಲ್ಲ.